Hello everyone, welcome back to my daily cooking vlogs. ಇವತ್ತು ಇಲ್ಲಿ ಲಂಚ್ ಪ್ರಿಪ್ರೇಷನ್ ನಡೀತಾ ಇದೆ. ಲಂಚ್ಗೆ ಇವತ್ತು ಸ್ಪೆಷಲ್ ಬಸ್ಸಾರು. ಇದೇನು ಅಂತ ಗೊತ್ತಾ? ಇದು ಹಳಸಿನಕಾಯಿ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಅಂದರೆ ಬೇರೆಯವರು ಮಾಡಿಕೊಟ್ಟಿರೋದನ್ನೆಲ್ಲ ತಿಂದಿದ್ದೀನಿ, ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಯಾಕೆಂದರೆ ನಾನು ಚಿಕ್ಕದ್ರಿಂದ ಅಷ್ಟು ನೋಡಿರಲಿಲ್ಲ ಈ ಥರ ಅಡುಗೆಗಳನ್ನೆಲ್ಲ ಮಾಡೋದು. ಹಾಗಾಗಿ ನನಗೆ ಅಭ್ಯಾಸ ಇಲ್ಲ ಅಂತ ಅಂದ್ಬಿಟ್ಟು ನಾನು ಟ್ರೈಯೇ ಮಾಡ್ತಾ ಇರಲಿಲ್ಲ. ನಮ್ಮ ನೇಬರ್ ಒಬ್ಬರು ಒಂದು ಪುಟಾಣಿದು ಹಲಸಿನ ಬಡ್ಕು ತಂದುಕೊಟ್ಟಿದ್ರಾ. ಸೊ ಅವರು ಹೇಳಿದ್ರು, ಇದು ಹುರುಳಿಕಾಳು ಜೊತೆ ಹಾಕಿ ಬಸ್ಸಾರು ಮಾಡಿ ಚೆನ್ನಾಗಿರುತ್ತೆ ತುಂಬ ಅಂತ. ಸೊ ಬೆಳಗ್ಗೆನೇ ಅದನ್ನು ಕಟ್ ಮಾಡಿ ನೀರಿನಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಹಾಗೆ ಹಿಂದಿನ ದಿನ ರಾತ್ರಿಯೇ ಹುರುಳಿಕಾಳು ಒಂದು ಅರ್ಧ ಕಪ್ ಆಗೋಷ್ಟು ನೆನೆಸಿ ಇಟ್ಟಿದ್ದೀನಿ ನಾನು, ಚೆನ್ನಾಗಿ ರಸ ಬಿಡಲಿ, ಸಾಫ್ಟಾಗಿ ಬೇಯಲಿ ಅಂತ. ಇವಾಗ ಕಟ್ ಮಾಡಿಟ್ಕೊಂಡಿರೋವಂಥ ಹಲಸಿನಕಾಯಿ ಹಾಗೆಯೇ ಹುರುಳಿಕಾಳನ್ನು ನಾನು ಇದಕ್ಕೆ ಕುಕ್ಕರ್ಗೆ ಸೇರಿಸಿ ಅದು ಮುಳುಗೋಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಅಥವಾ ಬೇಯೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ಇವಾಗಲೇ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸೊ ಸಾಂಬಾರು ಮಾಡಬೇಕಾದ್ರೆ ಅಥವಾ ಪಲ್ಯ ಮಾಡಬೇಕಾದ್ರೆ ಎಕ್ಸ್ಟ್ರಾ ಉಪ್ಪು ಹಾಕೋ ಅವಶ್ಯಕತೆ ಇರೋದಿಲ್ಲ. ಇವಾಗ ಲಿಡ್ನ ಕ್ಲೋಸ್ ಮಾಡಿ, ನೀವು ಕುಕ್ಕರ್ನಲ್ಲಿ ಮಾಡ್ತಾಯಿದ್ರೆ ಒಂದು ಹುರುಳಿಕಾಳು ಬೇಯಬೇಕಲ್ವ, ಒಂದು 3ರಿಂದ 4 ವಿಸಲ್ ಆದರೂ ಬೇಕಾಗುತ್ತೆ. ಇದು ಇನ್ಸ್ಟಾಪಾಟ್ನಲ್ಲಿ ಅಲ್ಲಿ ಸಾಂಬಾರು ಅನ್ನೋ ಆಪ್ಷನ್ ಇದೆ, ಅದನ್ನು ಜಸ್ಟ್ ಸೆಟ್ ಮಾಡಿಬಿಟ್ರೆ ಆಯಿತು. ಒಂದೇ ಸಲಾಗೆ ಕಾಳು ಸಹ ಸಾಫ್ಟಾಗಿ ಬೆಂದೋಗ್ಬಿಡುತ್ತೆ. ಹಾಗಾಗಿ ನಾನು ಇನ್ಸ್ಟಾಪಾಟ್ಗೆ ಹಾಕಿದ್ದೀನಿ. ಅದು ಅಲ್ಲಿ ಬೇಯೋ ಅಷ್ಟರಲ್ಲಿ ಈ ಕಡೆ ಬಸ್ಸಾರಿಗೆ ಸ್ವಲ್ಪ ಮಸಾಲೆಗಳನ್ನ ಹುರಿದು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾಯಿದ್ದ ಹಾಗೆಯೇ 1 ಸ್ಪೂನ್ ಜೀರಿಗೆ, ಒಂದು ಗರಿ ಆಗೋಷ್ಟು ಕರಿಬೇವಿನ ಎಲೆ, ಒಂದು 4ರಿಂದ 5 ಬೆಳ್ಳುಳ್ಳಿ ಎಸಳು, 2 ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಇದಕ್ಕೇ ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆ ಹಣ್ಣನ್ನು ಸೇರಿಸಿ ಈರುಳ್ಳಿನ ಒಂದು 15ರಿಂದ 20 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಏನು ಕಲರ್ ಚೇಂಜ್ ಆಗಬೇಕು ಅಂತೇನಿಲ್ಲ, ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗ್ತಾಯಿದ್ದ ಹಾಗೆಯೇ ಇದಕ್ಕೆ 2 ಟೊಮ್ಯಾಟೊ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಖಾರಕ್ಕೆ ನಾನು ಒಂದು 7ರಿಂದ 8 ಪೀಸ್ ಮಾಡಿ ಹಾಕಿದ್ದೀನಿ. ನಿಮ್ಮಲ್ಲಿ ಮೆಣಸಿನ್ಕಾಯಿ ಇಲ್ಲ, ನಮ್ಗೆ ಇಷ್ಟ ಆಗಲ್ಲ ಅದು ಟೇಸ್ಟ್ ಅನ್ನೋದಾದರೆ ಮೆಣಸಿನ್ಕಾಯಿ ಬದಲಾಗಿ ನೀವು ಸಾಂಬಾರು ಪುಡಿನಾದರೂ ಸಹ ಹಾಕ್ಕೋಬೋದು. ಟೊಮೆಟೊ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ಫ್ರೈ ಆದ ನಂತರ ಕೊನೆಯಲ್ಲಿ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಅಥವಾ ಕಾಲು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿನ ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿ ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಇಷ್ಟೇ ಇದ್ರ ಮಸಾಲೆ. ತುಂಬ ಮಸಾಲೆ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀವು ಬೇಕಾದರೆ ಇದಕ್ಕೆ ಚಕ್ಕೆ ಲವಂಗ ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು. ನಾನಿಲ್ಲಿ ಅದನ್ನೆಲ್ಲ ಹಾಕಿಲ್ಲ.
ಇವಾಗ ಸ್ವಲ್ಪ ಬೆಚ್ಚಗಾಗಿರೋಂಥ ಮಿಶ್ರಣನ ನಾನು ಮಿಕ್ಸಿ ಜಾರಿಗೆ ಸೇರಿಸಿದ್ದೀನಿ. ಇಷ್ಟೆಲ್ಲ ಫ್ರೈ ಮಾಡಿ ಅದು ಬೆಚ್ಚಗಾಗುವಷ್ಟರಲ್ಲಿ ಇಲ್ಲಿ ಇನ್ಸ್ಟಾಪಾಟ್ನಲ್ಲಿ ಕಾಳು ಹಾಗೆ ಹಲಸಿನಕಾಯಿನೂ ಸಹ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಕಾಳುನೂ ಅಷ್ಟೇ ನೋಡಿ, ಒಂದೇ ಸಲಾಗೆ ಸಾಫ್ಟಾಗಿ ಬೆಂದೋಗಿದೆ. ಹಾಗೆಯೇ ಹಲಸಿನಕಾಯಿ ಅಂತೂ ಬೇಗನೆ ಬೆಂದೋಗ್ಬಿಡುತ್ತೆ, ಅದನ್ನು ಸಹ ಸಾಫ್ಟಾಗಿ ಬೆಂದಿದೆ. ಇವಾಗ ಬೆಂದಿರೋವಂಥ ಕಾಳು ಹಾಗೆ ಈ ಹಲಸಿನ ಬಟ್ಕೆ ಏನಿದೆಯಲ್ಲ ಅದನ್ನು ಒಂದು ಸೌಟ್ ಆಗುವಷ್ಟು ಇದು ಮಸಾಲೆ ಎಲ್ಲ ಹುರಿದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ನಲ್ಲ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ನುಣ್ಣಕ್ಕೆ ರುಬ್ಕೋಬೇಕು. ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣಕ್ಕೆ ರುಬ್ಬಿ ಇಟ್ಕೊಳ್ಳಿ. ಇವಾಗ ಬಸ್ಸಾರು ಮಾಡೋದಕ್ಕೆ ನಾನು ಕಾಳು ಹಾಗೆ ಹಲಸಿಂದ ಇದನ್ನೆಲ್ಲ ಬಸ್ದು ನೀರನ್ನು ಮತ್ತು ಪಲ್ಯಕ್ಕೆ ಕಾಳುಗಳನ್ನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನ್ಗೆ ಇವಾಗ ಡೈರೆಕ್ಟಾಗಿ ನಾವು ನುಣ್ಣದಾಗಿ ರುಬ್ಕೊಂಡಿದ್ನಲ್ಲ ಮಸಾಲೆ ಅದನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಬಸ್ದಿಟ್ಕೊಂಡಿರೋವಂಥ ನೀರನ್ನೇ ಈ ಮಿಕ್ಸಿ ಜಾರಿಗೆ ಸೇರಿಸಿ ಎಕ್ಸ್ಟ್ರಾ ಮಸಾಲೆ ಎಲ್ಲ ಏನಿದೆ ಮಿಕ್ಸಿ ಜಾರ್ನಲ್ಲಿ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಉಪ್ಪೇನು ಹಾಕೋದು ಬೇಡ, ಯಾಕೆಂದರೆ ಬೇಯೋದಕ್ಕೇ ಉಪ್ಪನ್ನು ಹಾಕಿರ್ತೀವಿ. ಜಸ್ಟ್ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೆ ವೆಯ್ಟ್ ಮಾಡಬೇಕು. ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಬಸ್ದಿಟ್ಕೊಂಡಿರೋ ಅಂಥ ರಸನೂ ಸಹ ಸೇರಿಸಿ ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಇಲ್ಲಿ ನಾನು ಪಲ್ಯಕ್ಕೂ ಸಹ ರೆಡಿ ಮಾಡ್ಕೊಬಿಡ್ತೀನಿ. ಸೈಡ್ ಬೈ ಸೈಡ್ ಬಸ್ಸಾರು ಹಾಗೆ ಪಲ್ಯ ಎರಡೂ ಸಹ ರೆಡಿ ಆಗುತ್ತೆ. ಆವಾಗ ಇಲ್ಲಿ ಪಲ್ಯ ಮಾಡೋದಕ್ಕೆ ನಾನು ಮುಂಚೆ ಮಸಾಲೆ ಹುರ್ಕೊಂಡಿದ್ನಲ್ಲ ಅದೇ ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನು ಸೇರಿಸಿದ್ದೀನಿ. ಖಾರಕ್ಕೆ ನಿಮಗೆ ಜಾಸ್ತಿ ಖಾರ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಒಂದು 2 ಹಾಕ್ಕೋಬೋದು, ಅಥವಾ ಇದಕ್ಕೂ ಸಾಂಬಾರು ಪುಡಿನೂ ಹಾಕ್ಕೋಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಮಾತ್ರ ಹಾಕಿದ್ದೀನಿ. ಇದಕ್ಕೂ ಒಂದು ಈರುಳ್ಳಿ ಹಾಕಿ ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಬಸ್ಕೊಂಡಿರೋವಂಥ ಕಾಳು ಹಾಗೆ ಹಲಸಿನಕಾಯಿ ಬೇಯಿಸ್ಕೊಂಡಿರೋದನ್ನು ಹಾಕಿ ಇದಕ್ಕೂ ಒಂದು 1/4 ಕಪ್ಪು ಅಥವಾ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿದ್ರೆ ಹಾಕ್ಕೊಳ್ಳಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಫ್ರೆಶ್ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿರೋವಂಥದ್ದು ಬಸ್ಸಾರಿಗೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆಯೇ ಈ ಕಾಳಿನ ಪಲ್ಯಕ್ಕೂ ಸಹ ಸ್ವಲ್ಪ ಹಾಕ್ತಾಯಿದ್ದೀನಿ. ಜಸ್ಟ್ ಇದನ್ನು ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಆಯಿತು, ಪಲ್ಯ ರೆಡಿ ಆಗಿಬಿಡುತ್ತೆ. ತುಂಬಾ ಸುಲಭ. ನಾನು ಮುಂಚೆ ಎಲ್ಲ ಹಲಸಿನಕಾಯ್ದು ಎಲ್ಲ ನೋಡ್ತಿದ್ದೆ, ಅಂದರೆ ಮಾರ್ಕೆಟ್ಗೆ ಹೋದಾಗ ತರಕಾರಿ ತರೋಕ್ಕೆ ಎಲ್ಲ ಹೋದಾಗ ನೋಡ್ತಿದ್ದೆ ಅಲ್ವಾ, ಅದನ್ನು ಮಾಡೋಕ್ಕೆ ಬರಲ್ವಲ್ಲ ಸುಮ್ಮನೆ ಏನಕ್ಕೆ ತೊಗೊಳ್ಳೋದು ಅಂತ ಅಂದ್ಬಿಟ್ಟು ತೊಗೋತಾನೇ ಇರಲಿಲ್ಲ. ಇವಾಗ ಸ್ವಲ್ಪ ಈಸಿ ಅಂತ ಅನ್ನಿಸ್ತು, ಬಟ್ ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅಷ್ಟೇ. ಅದ್ರ ಮೇಲ್ಗಡೆದು ಸ್ಕಿನ್ನೆಲ್ಲ ಅದೇ ಮುಳ್ಳು ಮುಳ್ಳು ಥರ ಇರುತ್ತಲ್ಲ ಹಲಸಿನಕಾಯ್ದು, ಅದನ್ನೆಲ್ಲ ತೆಗೆದು ಒಳಗಡೆ ದಿಂಡು ತೆಗೆದು ನೀಟಾಗಿ ಕಟ್ ಮಾಡ್ಕೋಬೇಕು. ಅದು ಸ್ವಲ್ಪ ಕಷ್ಟ. ಹಾಗಾಗಿ ಹೆಂಗೋ ಏನೋ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿಟ್ಬಿಟ್ಟಿದ್ದೆ, ಕಪ್ಪಾಗಿಬಿಡುತ್ತೆ ಅಂತ. ಸೊ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟಿಂದ ಬೇಕಾದ್ರೆ ಹಲಸಿನಕಾಯ್ದು ಬೇರೆ ಬೇರೆ ರೆಸಿಪೀಸ್ನು ಸಹ ನಾನು ಟ್ರೈ ಮಾಡ್ತೀನಿ. ಇಲ್ಲಿ ಬಸ್ಸಾರು ಚೆನ್ನಾಗಿ ಕುದ್ದಿದ್ದಾದ ನಂತರ ಅದಕ್ಕೆ ಮೇಲೊಗ್ಗರಣೆ ಕೊಟ್ಟಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ ಅಷ್ಟೇ. ಇವಾಗ ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡಿದ್ದೀನಿ ಬಸ್ಸಾರು ಹಾಗೆ ಪಲ್ಯ, ಜೊತೆಗೆ ಮಜ್ಜಿಗೆ ಅಂತೂ ಇರಲೇಬೇಕು. ಮಧ್ಯಾಹ್ನ ಲಂಚ್ಗೆ ಪ್ರದೀಪ್ ಹೇಗೆ ಇದ್ದರು ಬಂದಿದ್ದರು ಅಲ್ವಾ, ಸೊ ಅವರಿಗೆ ಸರ್ವ್ ಮಾಡಿ ಇಲ್ಲಿ ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಪಲ್ಯಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆಯಿತು, ಬಟ್ ಓಕೆ ತಿನ್ಬೋದು ಅಂತ ಹೇಳಿದ್ರು. ನೀವು ಉಪ್ಪನ್ನ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ಇವತ್ತು ನಮ್ಮನೆಯ ಲಂಚ್ ಪ್ರಿಪ್ರೇಷನ್ ವ್ಲಾಗ್. ನಾನು ಸಿಗ್ತೀನಿ ಮತ್ತೆ ನಾಳಿನ ವೀಡಿಯೋಲಿ.